ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಲೈಕ್ನ ಕೊಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ನ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks. ಎಲ್ಲರಿಗೂ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ, ಓಕೆನಾ? ಲೈಕ್ ಕೊಡೋಕ್ಕೂ ಒಳ್ಳೊಳ್ಳೆ ಕಮೆಂಟ್ನ ಹಾಕೋದಕ್ಕೂ ಒಳ್ಳೆ ಮನಸ್ಸಿರಬೇಕು. ಎಲ್ಲರಿಗೂ ಒಳ್ಳೆ ಮನಸ್ಸಿದೆ. ಯಾರೆಲ್ಲ ಲೈಕ್ನ ಕೊಡ್ತಿದ್ದೀರಾ, ಯಾರೆಲ್ಲ ಕಮೆಂಟ್ನ ಮಾಡ್ತಿದ್ದೀರಾ, ಒಳ್ಳೆ ಮನಸ್ಸಿದೆ ನಿಮಗೂ ಕೂಡ. Thank you so much. ನಿಮಗೆ ಉಪಯೋಗ ಆಗಿರೋ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಕೇಳಿದ್ರೆ ಟೈಟಲ್ ನೋಡಿನೇ ನೀವು ಗೊತ್ತು ಮಾಡ್ಕೊಂಡಿರ್ತೀರಾ, ಟೈಟಲಲ್ಲೇ ನೋಡಿದ್ದೀರಾ. ಹೌದು, ಇವತ್ತಿನ ತುಂಬ ವೈರಲ್ಲಾಗಿ ಹೋಗ್ತಾ ಇರೋ ಒಂದು ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ವೈರಲಾಗಿ ಹೋಗಿದೆ ಇದು, ತುಂಬಾ ವೈರಲ್ ಆಗಿದೆ. ಇದರಿಂದ ತುಂಬಾ ಎಫೆಕ್ಟ್ ಕೂಡ ಇದೆ ಎಲ್ಲರಿಗೂ, ಸರಿನಾ? ಎಲ್ಲರಿಗೂ ಕೂಡ ತುಂಬ ಎಫೆಕ್ಟ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡ್ಕೊಳ್ಳಿ, ಖುಷ್ಬು ಮೇಡಮ್ ಅಂಥವ್ರು ಮನೇಲಿ ಸಿಗೋವಂಥ ಪದಾರ್ಥಗಳಿಂದ ಸ್ಕಿನ್ ಕೇರ್ನ ಹೇಗೆಲ್ಲ ಮಾಡ್ಕೋತಾ ಇದ್ದಾರೆ ಅಲ್ವಾ? ಇವಾಗ ನಾವು ಅವರು ಮನ್ಸು ಮಾಡಿದ್ರೆ ಡೈಲಿ ಒಂದು ಟ್ರೀಟ್ಮೆಂಟ್ ತೊಗೋಬೋದು, ಡೈಲಿ ಒಂದು ಪಾರ್ಲರ್ಗೆ ಹೋಗ್ಬೋದು, ಬೇಕಿದ್ದಂಗೆ ಖರ್ಚು ಮಾಡಿಕೊಂಡು ಬೇಕಾದಂಗೆ ಅವರು ಸ್ಕಿನ್ ಕೇರ್ನ ಮಾಡ್ಕೋಬೋದು. ಆದರೆ ಮನೇಲಿ ಸಿಗೋ ಅಂಥ ಫ್ರೂಟ್ ಆಗಲಿ, ತರಕಾರಿಗಳಾಗಲಿ, ಯಾವುದೇ ಕಾಳುಗಳಾಗಲಿ, ಏನೋ ಒಂದು ಮನೇಲಿ ಸಿಗುವಂಥ ವಸ್ತುಗಳಿಂದ skin care ಮಾಡಿಕೊಂಡ್ರೆ ನಮಗೆ ಅಷ್ಟೇ ಉಪಯೋಗ ಆಗುತ್ತೆ ಖಂಡಿತವಾಗ್ಲೂ. ಆಗಿನ ಕಾಲದಲ್ಲಿ ಹೀಗೇನೆ ಮಾಡಿಕೊಡ್ತಾಯಿದ್ರು. ಯಾವುದೇ ಕಾರಣಕ್ಕೂ ಪಾರ್ಲರ್ ಅನ್ನೋ ಹೆಸರೇ ಅವ್ರಿಗೆ ಗೊತ್ತಿರಲಿಲ್ಲ ಆಗಿನ ಕಾಲದಲ್ಲಿ ಅಲ್ವಾ? ಹಾಗಾಗಿ ಮನೇಲೇ ಹೇಗೆಲ್ಲ ಮಾಡ್ಕೋತಾಯಿದ್ರು, ಅವ್ರು ತಿನ್ನುವಂಥ ಆಹಾರಗಳು, ಅವರು ಮುಖಕ್ಕೆ ಹಚ್ಚುವಂಥ ಫ್ರೂಟ್ಗಳಾಗಲಿ, ಅದೇ ತರಕಾರಿಗಳಾಗಲಿ, ಅದನ್ನೇ ಅವ್ರಿಗೆ ಏನೋ ಅವರು ಹೊಟ್ಟೆಗೆ ಏನು ಸೇವಿಸ್ತಾಯಿದ್ರು ಅದನ್ನೇ ಒಂದು ಸ್ಕಿನ್ಗೆ ತುಂಬಾ ಇದಾಗ್ತಿತ್ತು. ಈಗಿನ ಕಾಲದಲ್ಲಿ ಆ ಥರ ಇಲ್ವಲ್ಲ, ಜಂಕ್ ಫುಡ್ಗಳು ಜಾಸ್ತಿ ಆಯಿತು, ಪಾರ್ಲರು, ಕೆಮಿಕಲ್ಸು, ಐಟಮ್ಸು, ಕ್ರೀಮ್ಗಳಂತೆ ಅದು ಇದು ಹಚ್ಚಿ ಮುಖನೆಲ್ಲ ಹಾಳು ಮಾಡ್ಕೋತಾ ಇದ್ದಾರೆ. ಅದಕ್ಕೋಸ್ಕರ ಒಳ್ಳೆ ಸೊಲ್ಯೂಷನ್ ತೊಗೊಂಡು ಬಂದಿದ್ದೀನಿ. ಇದನ್ನಂತೂ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಮಿಸ್ ಮಾಡಿಕೊಂಡ್ರೆ ನಿಮಗೆ ಲಾಸ್ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಫ್ರೆಶ್ ಆಗಿರೋ ಕ್ಯಾರೆಟ್, ಓಕೆನಾ? ಕ್ಯಾರೆಟ್ನ ತೊಗೊಂಡು ಒಂದು ದೊಡ್ಡದಾಗಿರೋದು ಒಂದು, ತಪ್ಪಿದ್ರೆ ಚಿಕ್ಕ ಇದ್ದರೆ 2 ಕ್ಯಾರೆಟ್ನ ತೊಗೊಳ್ಳಿ. ತೊಗೊಂಡು ಏನು ಬೇಕು ಅದನ್ನು ಮೇಲ್ ಪಿಲ್ಲ ಎಲ್ಲ ಮಾಡಿಬಿಟ್ಟು ಸಿಪ್ಪೆನೆಲ್ಲ ಪಿಲ್ ಮಾಡ್ಕೊಳ್ಳಿ. ಪಿಲ್ ಮಾಡಿಕೊಂಡು ಕ್ಲೀನಾಗಿ ತುರ್ಕೊಳ್ಳಿ, ಓಕೆನಾ? 2 ಕ್ಯಾರೆಟ್ನು ಕ್ಲೀನಾಗಿ ತುರಿದು ಇಟ್ಕೊಳ್ಳಿ. ತುರಿದು ಇಟ್ಕೊಂಡು ಅದು ಅಷ್ಟೇ ಸಾಕು, ಕ್ಯಾರೆಟ್ ಒಂದೇ ಸಾಕು. ನಿಮ್ಮ ಹತ್ರ ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ಇವಾಗ ನೀವು ಪ್ಯಾರಾಶೂಟು ಇಲ್ಲ ಗಾಣದಲ್ಲಿ ತೊಗೊಂಡು ಬಂದಿರ್ತೀರಲ್ಲ ಪ್ಯೂರ್ ಕೊಬ್ಬರಿ ಎಣ್ಣೆ, ಆ ಥರ ಸಿಕ್ಕಿದ್ರೆ ಇನ್ನೂ ಕೂಡ ಒಳ್ಳೆಯದು, ಓಕೆನಾ? ಇನ್ನೂ ಕೂಡ ಒಳ್ಳೆಯದು. ಆ ಥರ ಏನಾದರೂ ಹುಡುಕಿ ನೀವು ತೊಗೊಂಡ್ರೆ ಅದು ಓಕೆ. ಇಲ್ಲಾಂದರೆ ಆಲಿವ್ ಆಯಿಲ್ ಅದನ್ನು ಕೂಡ ಸಿಕ್ಕಿದ್ರೆ ಅದನ್ನು ಕೂಡ ಎರಡರಲ್ಲಿ 2 in 1 ಎರಡಿದ್ರೂ ಪರವಾಗಿಲ್ಲ. ಕೊಬ್ಬರಿ ಎಣ್ಣೆ ಆದರೂ ಪರವಾಗಿಲ್ಲ, ಆಲಿವ್ ಆಯಿಲ್ ಆದರೂ ಕೂಡ ಪರವಾಗಿಲ್ಲ. ಎರಡರಲ್ಲಿ ಯಾವ್ದು ಸಿಗುತ್ತೆ ಅದರಲ್ಲಿ ನೀವು ಮಾಡ್ಕೋಬೋದು. ಒಂದು ಬಾಣಲೆ, ಕ್ಲೀನಾಗಿರೋ ಬಾಣಲೆಗೆ, ಯಾಕೆಂದರೆ ಅದು ಖಾರ ಗೀರ ಮಾಡಿರ್ತೀರಾ, ಗ್ರೇವಿ ಎಲ್ಲ ಮಾಡಿರ್ತೀರಾ, ಆ ಥರ ಖಂಡಿತವಾಗ್ಲೂ ತೊಗೋಬೇಡಿ. ಹಾಲನ್ನ ಕಾಯ್ಸೋಕ್ಕೆ ಏನು ಇಟ್ಕೊಂಡಿರ್ತೀರ ನೀವು ಅಲ್ವಾ, ಆ ಬೌಲನ್ನು ತೊಗೊಳ್ಳಿ. ಅದನ್ನು ಆ ಬೌಲಲ್ಲಿ ತೊಗೊಂಡು ಕ್ಲೀನಾಗಿ ಅದನ್ನು ವಾಶ್ ಎಲ್ಲ ಮಾಡಿಬಿಟ್ಟು ಆ ಬೌಲಲ್ಲಿ ಸ್ವಲ್ಪ ಎಣ್ಣೆನೇ ಹಾಕಿ, ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿ, ಓಕೆನಾ. ಕೊಬ್ಬರಿ ಎಣ್ಣೆ ತಪ್ಪಿದ್ರೆ ಆಲಿವ್ ಆಯಿಲ್, ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿ. ಒಂದು ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ತುರಿದಿರೋ ಕ್ಯಾರೆಟ್ ಏನಿದೆ, ತುರಿದಿರ್ತೀವಲ್ಲ ಆ ಕ್ಯಾರೆಟ್ ಎಣ್ಣೆ ಒಳಗಡೆ ಮುಳುಗಬೇಕು, ಓಕೆನಾ. ಮುಳುಗಬೇಕು, ಅಷ್ಟುವರೆಗೆ ಹಾಕಬೇಕು ನೀವು. ಅಷ್ಟರೊಳಗೆ ಹಾಕ್ಬಿಟ್ಟು ಒಂದು ಕೈ ಆಡಿಸ್ತಾನೆ ಇರಬೇಕು. 10 ನಿಮಿಷ ಕರೆಕ್ಟಾಗಿ ಮಾಡಬೇಕು. ಅದ್ರದ್ದು ಕ್ಯಾರೆಟ್ ನೀರಿನ ಅಂಶ ಏನಿದೆ, ಎಣ್ಣೆ ಅಂಶ ಎಲ್ಲ ಏನಿದೆ ಆ ಎಣ್ಣೆ ಒಳಗಡೆ ಇಳಿಬೇಕು. ಕ್ಯಾರೆಟು ಎಣ್ಣೆದು ಕಲರೇ ಚೇಂಜ್ ಆಗುತ್ತೆ, ಆರೆಂಜ್ ಕಲರ್ ಆಗುತ್ತೆ, ಸರಿನಾ? ಆರೆಂಜ್ ಕಲರ್ ಆಗುತ್ತೆ. ಆ ಕಲರ್ ಆಗೋವರೆಗೂ ಕೂಡ ಚೆನ್ನಾಗಿ ಕೈ ಬಿಡದಂತೆಯೇ ಅದನ್ನು ಕೈ ಆಡಿಸ್ತಾನೇ ಇರಬೇಕು. ಕೈ ಆಡಿಸ್ತಾ ಆಡಿಸ್ತಾ ಅದು ಏನಾಗುತ್ತೆ ಅಂದರೆ ಅದು ಕ್ಯಾರೆಟ್ ಎಲ್ಲ ಏನಾಗುತ್ತೆ, ಅದ್ರ ನೀರಿನ ಅಂಶ ಎಣ್ಣೆ ಎಲ್ಲ ಬಿಟ್ಟು ಫುಲ್ಲು ಒಣಗೋದ ರೀತಿ ಆಗೋಗುತ್ತೆ. ಆ ಥರ ಆದಮೇಲೆ ಅದನ್ನು ಎಣ್ಣೆ ಎಲ್ಲ ಕಲರ್ ಎಣ್ಣೆ ಒಳಗಡೆ ಇಳಿದ ಮೇಲೆ ಅದನ್ನು ಏನು ಮಾಡ್ತೀರಾ ಅಂದರೆ ಆಫ್ ಮಾಡಿ. ಅಷ್ಟು ಕಲರ್ ಆಗಿದೆ ಅಂದರೆ 10ರಿಂದ 12 ನಿಮಿಷ ಖಂಡಿತವಾಗ್ಲೂ ಆಗುತ್ತೆ. ಅಷ್ಟು ನಿಮಿಷ ಆದಮೇಲೆ ಅರ್ಧಕ್ಕೆ ತಗೊಂಡ್ಬೇಡಿ, ಓಕೆನಾ. 10ರಿಂದ 12 ನಿಮಿಷ ಖಂಡಿತವಾಗ್ಲೂ ಆಗುತ್ತೆ. ಎಣ್ಣೆ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಗೊತ್ತಾಗುತ್ತೆ, ಎಣ್ಣೆ ಎಲ್ಲ ಬಿಡುತ್ತೆ, ಕಲರೆಲ್ಲ ಚೇಂಜ್ ನಿಮಗೆ ಗೊತ್ತಾಗುತ್ತೆ. ಗೊತ್ತಾಗ್ದ ಮೇಲೆ ಅದನ್ನು ಇಳಿಸಿ ಕೋಲ್ಡ್ ಮಾಡಿ. ಅದು ಸ್ವಲ್ಪ ಕೋಲ್ಡ್ ಆಗಬೇಕು. ಕೋಲ್ಡ್ ಆದಮೇಲೆ ಅದನ್ನು ಏನು ಮಾಡಿ, ಒಂದು ಮಾಮೂಲಿ ಗಾಜಿಂದು ಏನಿದೆ ಅದ್ರ ಬಟ್ಲೊಳಗಡೆ ಒಂದು ಬಟ್ಟೆ, ಕಾಟನ್ ಬಟ್ಟೆ ಏನಿದೆ ಅದರೊಳಗಡೆ ಸೋಸಿ ಎಣ್ಣೆ ಎಲ್ಲ ತೊಗೊಳ್ಳಿ. ಎಣ್ಣೆ ಎಲ್ಲ ತೊಗೊಂಡು ಅದನ್ನು ಕ್ಯಾರೆಟ್ ಬೇರೆ ಮಾಡಿ, ಅದ್ರ ಕ್ಯಾರೆಟ್ ಎಣ್ಣೆನೇ ಬೇರೆ ಮಾಡಿ, ಬೇರೆಯೇ ಮಾಡಿಬಿಟ್ಟು ಆ ಕ್ಯಾರೆಟ್ ಏನು ನೀವು ಫಿಲ್ಟರ್ ಮಾಡ್ಕೊಂಡಿರ್ತೀರ ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ರೆಮಿಡಿ ಇದೆ, ಅದನ್ನು ಕೂಡ ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ಒಂದು ಸೈಡಲ್ಲಿ ತೆಗ್ದಿಡಿ. ತೆಗೆದಿಟ್ಬಿಟ್ಟು ಆ ಎಣ್ಣೆಗೆ ಏನು ಮಾಡ್ತೀರಾ ಅಂದರೆ ವಿಟಮಿನ್ ಸಿ ಕ್ಯಾಪ್ಸಲ್ ಏನು ಬರುತ್ತೆ, ವಿಟಮಿನ್ ಸಿ ಕ್ಯಾಪ್ಸಲ್ ಒಂದು ತಪ್ಪಿದ್ರೆ ಎರಡು ಹಾಕಿ, ಸ್ವಲ್ಪ ಎಣ್ಣೆ ಇದ್ದರೆ ಒಂದೇ ಒಂದು ಹಾಕಿ, ಒಂದು ಅರ್ಧ ಬಟ್ಲು ಎಣ್ಣೆ ಇದ್ದರೆ ಅರ್ಧ ಅದೇ ಬೌಲು ಎಣ್ಣೆ ಇದ್ದರೆ ಎರಡು ಹಾಕಿ. ಎರಡು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನು ಮಾಡ್ತೀರಾ ಅಂದರೆ ಒಂದು ಗಾಜಿನ ಬಾಟ್ಲ್ ಏನಿದೆ, ಗಾಜಿನ ಬಾಟ್ಲಲ್ಲಿ ಹಾಕ್ಕೊಳ್ಳಿ. ಇಷ್ಟು ನಾನು ಹೇಳ್ಕೊಟ್ಟಿಟ್ಟು ರೆಮಿಡಿಗಳು. ಅದಾದಮೇಲೆ ನೀವು ಏನು ಫಿಲ್ಟ್ರ್ ಮಾಡಿ ತೊಗೊಂಡಿರ್ತೀರ ಕ್ಯಾರೆಟು, ಅದರಲ್ಲೂ ಅದನ್ನು ಕೂಡ ನೀವು ಮಿಕ್ಸಿಗೆ ಹಾಕಿ, ಮಿಕ್ಸಿಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಹಾಲನ್ನು ಹಾಕಿ, ಒಂದು ಕ್ಯಾಪ್ಸೆಲ್ ಏನಿದೆ ವಿಟಮಿನ್ ಸಿ ಕ್ಯಾಪ್ಸೆಲ್ ಅದನ್ನು ಹಾಕಿ ಮಿಕ್ಸಲ್ಲಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಪ್ಯಾಕ್ ಮಾಡ್ಕೋಬೋದು. ಅದನ್ನು ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿರುತ್ತೆ. ಅದನ್ನು ಕೂಡ ಪ್ಯಾಕ್ನ ಹಾಲು ಹಾಕಿ, ಇಲ್ಲಾಂದರೆ ಮೊಸರು ಹಾಕ್ಕೊಳ್ಳಿ. ಹಾಲು ತಪ್ಪಿದ್ರೆ ಮೊಸರು ಯಾವುದು ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ನೀವು ಹಚ್ಕೊಂಡ್ರೆ ಅದು ಒಂದು ಒಳ್ಳೆ ಪ್ಯಾಕ್ ಆಗುತ್ತೆ ನಮಗೆ ಮುಖಕ್ಕೆ. ಅದನ್ನು ಕೂಡ ವೇಸ್ಟ್ ಮಾಡೋ ಹಾಗೇನೇ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಆಯಿಲ್ ಏನಿದೆ ದಿನಕ್ಕೆ ಒಂದೇ ಟೈಮ್ ಮಾತ್ರ ಹಾಕಿ, ವಾರದಲ್ಲಿ 3 ದಿನ ತಪ್ಪಿದ್ರೆ 4 ದಿನ ಹಾಕಿ. ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಿದ್ದಾರೆ. ನಾನು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ನನಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣಕ್ಕಾಗಿ ಇದನ್ನು ಹೇಳೋಕ್ಕಾಗಿಲ್ಲ. ನನಗೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಇಷ್ಟೊಳ್ಳೆ ಟಿಪ್ಸು, ಇಷ್ಟೊಳ್ಳೆ ವೀಡಿಯೋನ ಯಾರಿಗಾದ್ರೂ ಶೇರ್ ಮಾಡಬೇಕು ಅಂದರೆ ಖುಷಿ ಆಗುತ್ತೆ ಅಲ್ವಾ ನಮಗೂ ಕೂಡ, ನಮ್ಮ ಸಬ್ಸ್ಕ್ರೈಬರ್ಗೂ ಕೂಡ ಖುಷಿ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಲ್ಲದೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಇದರಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ, ವಯಸ್ಸಾಗಿರ್ತಾರಲ್ಲ, ಒಂದು 40+, 50+ ಆ ಥರ ಆಗಿರ್ತಲ್ಲ, ಅವ್ರಿಗೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ನೆರಿಗೆಗಳು ಬಂದಿರುತ್ತೆ. ಈ ಖುಷ್ಬು ಮೇಡಮ್ ಅಂದರೂ ಕೂಡ ಅಷ್ಟೇಜ್ ಆಗಿದೆ ಅನಿಸುತ್ತಲ್ವಾ, ಅಂದರೆ ಕಾಣಿಸೋದೇ ಇಲ್ಲ ಅವರು ಕೂಡ. ಈ ಥರ ಎಲ್ಲ ರೆಮಿಡಿಗಳು ಮಾಡಿಕೊಂಡು ಅವರು ಏಜ್ ಆಗಿದೆ ಅಂತಲೇ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಸುಂದರವಾಗಿದ್ದಾರೆ. ಅವ್ರ ಥರ ನಾವು ಆಗಬೇಕಲ್ಲ, ಸ್ವಲ್ಪನಾದರೂ ಆಗಬೇಕಲ್ಲ. ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗಿದ್ದೆ ಇದು. ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗುತ್ತೆ, ಯಾಕೆಂದರೆ ನೆರಿಗೆಗಳು ಬರುತ್ತೆ, ಇಲ್ಲೆಲ್ಲ ನೆರಿಗೆಗಳು ಬರುತ್ತೆ, ಇಲ್ಲೆಲ್ಲ ಒಂಥರ ನೆರಿಗೆ ಥರ ಸ್ಟಾರ್ಟ್ ಆಗೋಗುತ್ತೆ ಅಲ್ವಾ. ಆ ಥರ ಈ ಥರ ಹಚ್ಕೊಳ್ಳೋದ್ರಿಂದ ಓಕೆನಾ, ಈ ಥರ ಹಚ್ಕೊಂಡು ಕ್ಲೀನಾಗಿ ಮಸಾಜ್ ಮಾಡ್ಕೋಬೇಕು. ಒಂದು 5ರಿಂದ 6 ನಿಮಿಷ ಫುಲ್ಲು ಆ ಆಯಿಲ್ನ ತೊಗೊಂಡು, ಕ್ಯಾರೆಟ್ ಆಯಿಲ್ ಏನಿದೆ ಅದನ್ನು ತಗೊಂಡು ಮುಖದಲ್ಲಿ ರಿಲ್ಯಾಕ್ಸ್ ಆಗಬೇಕು. ಚೆನ್ನಾಗಿ ಹಚ್ಕೊಂಡು ಮುಖದಲ್ಲಿ ಫುಲ್ಲ ರಿಲ್ಯಾಕ್ಸ್ ಆಗಬೇಕು. ನೀವು ಕಣ್ಣಿನ ಭಾಗ ಅಂತೂ ಈ ಫಿಂಗರಿಂದ ಹೀಗೆ ಹಚ್ಕೊಳ್ಳಿ, ಓಕೆನಾ. ಈ ಫಿಂಗರ್ ಏನಿದೆ ಈ ಫಿಂಗರಿಂದ ಹೀಗೆ ಹಚ್ಕೊಳ್ಳಿ. ತುಂಬ ಟೈಟಾಗಿ ನೀವು ಪ್ರೆಸ್ ಎಲ್ಲ ಮಾಡೋಕೆ ಹೋಗ್ಬೇಡಿ, ಸುಮ್ಮನೆ ಹೀಗೇನೆ ಹಚ್ಕೊಳ್ಳಿ. ಈ ಥರ ಎಲ್ಲ ಹಚ್ಕೊಳ್ಳಿ. ಸ್ವಲ್ಪ ಇಲ್ಲೆಲ್ಲ ನೆರಿಗೆಗಳು ಹೇಗೆ ಬರುತ್ತೆ ಇಲ್ಲೆಲ್ಲ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ಚೆನ್ನಾಗಿ ವಾರದಲ್ಲಿ 3ರಿಂದ 4 ದಿನ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಆಯಿಲ್ ಸ್ಕಿನ್ ಇದ್ದರೆ, ಓಕೆನಾ, ಕೆಲವ್ರಿಗೆ ಆಯಿಲ್ ಸ್ಕಿನ್ ಆಗುತ್ತೆ, ಎಣ್ಣೆದು ನಾನು face pack ಹಚ್ಬೋದಾ ಅಂತ ಕೇಳ್ಬೋದು ನೀವು. ಖಂಡಿತವಾಗ್ಲೂ ಹಚ್ಬೋದು. ಅದು ಹಚ್ಚಿದ ನಂತರ ಏನು ಮಾಡ್ತೀರಾ, ಮುಖನ ನೀವು ಹಾಗೇನೆ ತೊಳಿಬೇಡಿ. ಕಡಲೆ ಹಿಟ್ಟೇನಿದೆ, ಕಡಲೆ ಹಿಟ್ಟಲ್ಲಿ ಮುಖನ ತೊಳೀರಿ. ಆವಾಗ ನಿಮಗೆ ಬ್ಯಾಲೆನ್ಸ್ ಆಗುತ್ತೆ, ಎರಡರದ್ದು ಬ್ಯಾಲೆನ್ಸ್ ಆಗುತ್ತೆ. ನಿಮ್ಮ ಕ್ಯಾರೆಟ್ ಆಯಿಲ್ ಏನಿದೆ ಅದು ನಿಮಗೆ ಅದರಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಆಯಿಲ್ ಆಯಿಲ್ ಇರುತ್ತೆ ಮುಖದಲ್ಲಿ ಅಂತ ಅಂದವರು ನೀವು ಕಡಲೆ ಹಿಟ್ಟಿಂದ ನೀವು ಮುಖನ ತೊಳೆದ್ರೆ ಅದನ್ನು ಕೂಡ ಕ್ಲಿಯರ್ ಆಗುತ್ತೆ. ಅದಾದಮೇಲೆ ಕಪ್ಪು ಕಲೆಗಳು, ಮುಖದಲ್ಲೆಲ್ಲ ಸ್ವಲ್ಪ ಪ್ಯಾಚೆ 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 ಅಂತ ಕಪ್ಪು ಕಲೆಗಳಿರುತ್ತೆ ಅಂಥವರಿಗೆ, ಮತ್ತು ಡ್ರೈ ಸ್ಕಿನ್ ಅವ್ರಿಗೆ, ಖಂಡಿತವಾಗ್ಲೂ ಡ್ರೈ ಸ್ಕಿನ್ ಅವ್ರಿಗೆ ಮರೀಲೇಬಾರ್ದು. ತುಂಬಾ ಹೆಲ್ಪ್ ಆಗುತ್ತೆ ಡ್ರೈ ಸ್ಕಿನ್ ಅವ್ರಿಗೆ, ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಹೊಸ ಕಲೆನೇ ಬರ್ಬೋದು ಮುಖದಲ್ಲಿ ಅಲ್ವಾ. ಇಲ್ಲಾಂದರೆ ಕೆಲವ್ರಿಗೆ ಡ್ರೈ ಸ್ಕಿನ್ ಅಂದರೆ ಗೊತ್ತಲ್ಲ, ಒಂಥರ ಮುಖ ಆಗೋಗಿರುತ್ತೆ, ಎಲ್ಲ ಡ್ರೈ ಡ್ರೈ ಆಗಿರುತ್ತೆ, ವೈಟ್ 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 ಎಲ್ಲ ಆಗಿರುತ್ತೆ. ಅಂಥವ್ರಿಗೆ ಈಗ ಆಯಿಲ್ ಮಸಾಜ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತುಂಬಾ ರಿಸಲ್ಟ್ ಸಿಗುತ್ತೆ ಅವ್ರಿಗೆ. ತುಂಬ ಗ್ಲೋ ಬರ್ತಾರೆ, ಚೆನ್ನಾಗಾಗುತ್ತೆ ಅವ್ರ ಮುಖನೇ ಒಂಥರ ನೋಡೋಕ್ಕೆ ಮ್ಯಾಜಿಕ್ ಆದಂಗಿರುತ್ತೆ. ಕೇಳ್ತಾರೆ ಎಲ್ಲರೂ ಕೂಡ, ಯಾವ ಪಾರ್ಲರಿಗೆ ಹೋಗಿ ಬಂದ್ರಿ, ಇಷ್ಟು ಚೆನ್ನಾಗಿದೆ ನಿಮ್ಮ ಮುಖ ಅಂತೆಲ್ಲ ಕೇಳ್ತಾರೆ. ಖಂಡಿತವಾಗ್ಲೂ ಖಂಡಿತ ಟ್ರೈ ಮಾಡಿ ಇದು, ಓಕೆನಾ? ಯಾರು ಮರಿಬೇಡಿ, ಓಕೆನಾ? ಟ್ರೈ ಮಾಡಿ. ನಾನು ಹೇಳಿದ ಅದನ್ನು ಅಷ್ಟಿದೇನು ಒಂದು ದೊಡ್ಡ ವಿಷಯ ಏನಿಲ್ಲ. ಆರಾಮಾಗಿ ನಾವು ಕೇಳ್ಕೊಂಡ್ರೆ ಹೆಣ್ಮಕ್ಳು ಏನು ಬುದ್ಧಿವಂತರಲ್ವಾ, ಕಡಿಮೆನಾ? ಆರಾಮಾಗಿ ನೀವು ಕೇಳ್ಕೊಂಡ್ರೆ, ಒಂದು ಸತಿ ಅರ್ಥ ಆಗಿಲ್ಲ ಅಂದರೆ ಎರಡು ಸತಿ ವಿಡಿಯೋ ಆನ್ ಮಾಡಿ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಎರಡೇ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಇದರಲ್ಲಿ ಏನು ಜಾಸ್ತಿ ಮಾಡೋಂಗಿಲ್ಲ, ಅರ್ಥ ಆಗ್ತಾಯಿಲ್ಲ ನನಗೆ ಅಂತ ಹೇಳೋಕ್ಕೆ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಇದು, ಓಕೆನಾ? ಮಾಡಿಕೊಂಡು ಆದಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ರಿಸಲ್ಟ್ ಹೇಗೆ ಬಂತು ಅಂತ, ಓಕೆನಾ? ರಿಸಲ್ಟ್ ಹೇಗೆ ಬಂತು ಅಂತ ಹೇಳಿದ್ರೆ ಬೇರೆಯವರೆಲ್ಲ ಇದ್ದಾರಲ್ಲ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳು ಸ್ವಲ್ಪ ಸ್ವಾರ್ಥಿಗಳಲ್ವ, ಯಾರಿಗೂ ಹೇಳ್ಕೊಡಲ್ಲ, ಆದರೆ ಹೇಳ್ಕೊಡ್ಬೇಕಲ್ವ ಪಾಪ. ಅವರು ಕೂಡ ಸ್ವಲ್ಪ ಚೆನ್ನಾಗಿ ಕಾಣ್ತಾರೆ, ಗ್ಲೋ ಆಗಿ ಕಾಣ್ತಾರೆ. ಹೇಳಿದ್ರೆ ಅವರು ಕೂಡ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ. ನಾವು ಚೆನ್ನಾಗಿರೋದು ನಮ್ಮ ದೇವ್ರು ಕೊಟ್ಟಿರೋ ವರ ಅಂದ್ಕೊಂಡು ನಾವು ಚೆನ್ನಾಗಿದ್ದೀವಿ. ಆದರೆ ಸ್ವಲ್ಪ ಜನ ಪಾಪ ಸ್ವಲ್ಪ ಬ್ಲ್ಯಾಕ್ ಇರ್ತಾರೆ, ಅಂಥವ್ರಿಗೆಲ್ಲ ಸ್ವಲ್ಪ ಹೊರ್ಗಡೆ ಹೋಗೋಕ್ಕೂ ಮುಜುಗರ, ಒಂದು ಮೇಕಪ್ ಮಾಡ್ಕೊಳ್ಳೋಕ್ಕೂ ಮುಜುಗರ ಅಲ್ವಾ. ಅಂಥವ್ರಿಗೆಲ್ಲ ಹೇಳ್ಕೊಟ್ರೆ ತುಂಬ ಹೆಲ್ಪ್ ಆಗುತ್ತೆ ನಮಗೂ ಕೂಡ. ಶೇರ್ ಮಾಡಿ ಸ್ವಲ್ಪ ಜನಕ್ಕೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ನನಗೆ ಒಂದು ಇಷ್ಟ ಆದರೆ ಲೈಕ್ ಕೊಡಿ, ಓಕೆನಾ? ಪರವಾಗಿಲ್ಲ, ಏನು ಬಲವಂತ ಏನಿಲ್ಲ. ಇಷ್ಟ ಆದರೆ ಲೈಕ್ನ ಕೊಡಿ, ಒಂದು ಕಮೆಂಟ್ನ ಕೊಡಿ, ಓಕೆನಾ? ನಿಮ್ಗೇನಾದರೂ ಮತ್ತೆ ಡೌಟ್ ಏನಾದರೂ ಬಂದರೆ ಕಮೆಂಟ್ನ ಕೊಡಿ, ನಾನು ನಿಮಗೆ ಕಮೆಂಟ್ ಮೂಲಕನೇ ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ. ಏನಾದರೂ ನಿಮಗೆ ಡೌಟ್ ಏನಾದರೂ ಇದ್ದರೆ, ನನಗೆ ಇಷ್ಟೊತ್ತು ಹೇಳಿದ್ರಲ್ಲಿ ನಿಮಗೇನು ಅರ್ಥ ಆಗಿಲ್ಲ ಅಂದರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ನ ಮಾಡಿ, ನಾನು ನಿಮಗೆ ಖಂಡಿತವಾಗ್ಲೂ ಕಮೆಂಟಲ್ಲೇ ಹೇಳ್ಕೊಡ್ತೀನಿ ಅರ್ಥ ಆದಂಗೆ. ಮತ್ತು ಅಲ್ವಾ, ಮನೇಲಿ ಎಷ್ಟೆಲ್ಲ ಪದಾರ್ಥ ಇಟ್ಕೊಂಡು ನಾವು ಪಾರ್ಲರ್ಗಾಗಲಿ ಯಾವುದೋ ಒಂದು ಬಿಟ್ಟು ಏನೋ ಒಂದು ಕೆಮಿಕಲ್ಸ್ ಇರೋ ಒಂದು ಕ್ರೀಮ್ಗಳಾಗಲಿ ಆಯಿಲ್ಗಳಾಗಲಿ ಉಪಯೋಗಿಸ್ತೀವಿ ನಾವು. ಇದೆಲ್ಲ ಮನೇಲೆ ಅಂದರೆ ಕೆಮಿಕಲಲ್ಲಿ ಬೇಗ ರಿಸಲ್ಟ್ ಸಿಗುತ್ತೆ. ಆದರೆ ನ್ಯಾಚುರಲ್ ನಾವು ಏನು ಮನೆಯಿಂದ ಉಪಯೋಗಿಸ್ತೀವಿ ಅದು ಸ್ವಲ್ಪ ಲೇಟಾಗಾದರೂ ದೀರ್ಘಕಾಲ ಉಳಿದಿರುತ್ತೆ ಅಲ್ವಾ, ತುಂಬ ವರ್ಷ ಉಳಿದಿರುತ್ತೆ. ಆದರೆ ಕೆಮಿಕಲಲ್ಲಿ ಅಷ್ಟೇ ಅಲ್ಲ, ಅದ್ರ ವ್ಯಾಲ್ಯೂ ಒಂದು 15 ದಿನ 20 ದಿನ ಅಷ್ಟೇ ಹೊರತು ಜಾಸ್ತಿ ಟೈಮ್ ಇರಲ್ಲ. ಮತ್ತೆ ಮತ್ತೆ ಮಾಡಿಸ್ತಾನೇ ಇರಬೇಕು ನಾವು ಕೆಮಿಕಲ್ ಫೇಶಿಯಲ್ ಆಗಲಿ ಏನೋ ಒಂದು. ನಾನು ಮತ್ತೆ ಹೋಗಲ್ಲ ನಾನು ಪಾರ್ಲರ್ಗೆಲ್ಲ, ಜಸ್ಟು ಏನಕ್ಕೂ ಕೂಡ ಪಾರ್ಲರ್ ಇದುವರೆಗೂ ಕೂಡ ನಾನು ಒಂದು ಫೇಶಿಯಲ್ ಆಗಲಿ ಏನೇ ಒಂದು ಹೊರಗಡೆ ಹೋಗಿ ನಾನು ಮಾಡಿಸಿಲ್ಲ ಇದುವರೆಗೂ. ಮುಂದೆ ಗೊತ್ತಿಲ್ಲ, ಮುಂದೇನೂ ಮಾಡಿಸಿಲ್ಲ, ಇಷ್ಟು ವರ್ಷನೇ ಮಾಡಿಸಿಲ್ಲ ಅಂದಮೇಲೆ ಮುಂದೆ ಏನಕ್ಕೆ ಮಾಡಿಸ್ತೀನಿ ನಾನು ಅಲ್ಲ, ಮುಂದೇನೂ ಕೂಡ ಮಾಡಿಸಲ್ಲ. ಮನೆಯಲ್ಲೇ ಏನು ಸಿಗುತ್ತೆ ಅದು ಫ್ರೂಟ್ಗಳು, ಮತ್ತು ಬಾಳೆಹಣ್ಣು, ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ, ಅದೆಲ್ಲ ಪೌಡರ್ ಮಾಡಿ ಹಚ್ಚೋದು, ಅದೆಲ್ಲ ಮಾಡ್ತಾಯಿರ್ತೀನಿ ಮನೇಲಿ. ಅದು 15 ದಿನಕ್ಕೆ 20 ದಿನಕ್ಕೆ ಆ ಥರ ಏನಾದರೂ ಪ್ಯಾಕಿಂಗ್ ಮಾಡಿ ಫ್ರೀ ಇರೋ ಟೈಮಲ್ಲಿ ಮಾಡ್ತಾ ಇರ್ತೀನಿ. ನನ್ನ ಸ್ಕಿನ್ ಕೂಡ ಸ್ವಲ್ಪ ಫುಲ್ ಇದರಲ್ಲಿದೆ, ಓಕೆನಾ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಇವಾಗಿಂದನೇ ನಾವು ಏನು ಹೇಳ್ತೀವಿ, ಇವಾಗಿಂದನೇ ನಾವು ಸ್ವಲ್ಪ ನಮ್ಮ ಮುಖಕ್ಕೆ ನಮ್ಮ ಸ್ಕಿನ್ನ ಸೇಫ್ಟಿಯಾಗಿ ಮಾಡ್ಕೊಂಡು ಬಂದರೆ ಮುಂದೆನೂ ಕೂಡ ಅಷ್ಟು ಪ್ರಾಬ್ಲಮ್ ಬರಲ್ಲ ಮುಂದೆ ಅಲ್ವಾ. ಇವಾಗಿಂದನೇ ನಾವು ಬಿಟ್ಬಿಟ್ಟು ಪ್ರಾಬ್ಲಮ್ ಬಂದ ಮೇಲೆ ನಾವು ಅದನ್ನೆಲ್ಲ ಉಪಯೋಗಿಸ್ತೀವಿ ಅಂದರೆ ಅಷ್ಟು ಬೇಗ ರಿಸಲ್ಟ್ ಸಿಗಲ್ಲ ನಮಗೆ. ಫಸ್ಟಿಂದನೇ ನಾವು ನಮ್ಮ ಸ್ಕಿನ್ ಏನಿದೆ ಅದನ್ನು ನಾವು ಚೆನ್ನಾಗಿ ನೋಡ್ಕೊಂಡು ಹೋದರೆ ಅದ್ರಿಗೆ ಏನೇ ಪ್ರಾಬ್ಲಮ್ ನಮಗೆ ಜಾಸ್ತಿ ಬರಲ್ಲ, ಓಕೆನಾ. ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೊಸಬ್ರು ಯಾರು ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋನ ಹಾಕ್ತೀನಿ, ಮತ್ತು ನೀವು ಹೇಳಿದ ವಿಡಿಯೋನೇ ಹಾಕ್ತೀನಿ ನಾನು. ನೀವು ನನಗೆ ಒಂದು ಕಮೆಂಟ್ ಮಾಡಿ ಈ ಥರ ವಿಡಿಯೋ ಹಾಕಿ ಅಂತ ಹೇಳಿದ್ರೆ ಆ ಥರ ಒಳ್ಳೊಳ್ಳೆ ವಿಡಿಯೋನೇ ಹಾಕ್ಕೊಂಡು ಬರ್ತೀನಿ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್.